Good morning all. Soujanya ಪ್ರಕರಣದಲ್ಲಿ ಗುಡ್ ನ್ಯೂಸ್ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ವೈರಲ್ ಆಗಿದ್ದ ತಕ್ಷಣವೇ ಒಬ್ಬರು ಒಬ್ಬ ಪುಣ್ಯಾತ್ಮ ಕಮೆಂಟ್ ಹಾಕಿದ್ರು. ಏನಪ್ಪ ಅಂದರೆ, ನಿಮಗೆ ನ್ಯಾಯ ಸಿಗಬೇಕಂದ್ರೆ ಸಂತೋಷ್ ರಾವ್ನ ಮತ್ತು ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವ್ರನ್ನ ಮಂಪರ್ ಪರೀಕ್ಷೆಗೆ ಒಳಪಡಿಸಿ, ಆವಾಗ ನಿಮಗೆಲ್ಲ ನ್ಯಾಯ ಸಿಕ್ಬಿಡುತ್ತೆ, ಗೊತ್ತಾಗುತ್ತೆ ಯಾರು ಆರೋಪಿ ಅಂತ ಅಂದ್ಬಿಟ್ಟು ಅಂತ ಹೇಳಿದರು. ಸೊ ಅದಕ್ಕೆ ನಾನು ರಿಪ್ಲೈ ತುಂಬ ಸಿಂಪಲಾಗಿ ಹಾಕಿದೆ, ಯಾಕೆ ಅವ್ರನ್ನ ಮಾತ್ರ ಮಾಡಬೇಕು, ನಿಮ್ಮ ದಣಿಗಳನ್ನೂ ಜೊತೇಲಿ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು. ಆಗ ಆ ಪುಣ್ಯಾತ್ಮ ಎಷ್ಟು ವರ್ಸ್ಟ್ ಕಮೆಂಟ್ಗಳು ಹಾಕ್ತಾ ಇದ್ದಾರೆ ಅಂದರೆ, ಬೇವರ್ಸಿ, ಹಲ್ಕಟ್ಟು, ಈ ಥರ ಅವಾಚ್ಯ ಶಬ್ದಗಳನ್ನು ಬಳಸಿ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಈ ಪುಣ್ಯಾತ್ಮಂಗೆ ಅರ್ಥ ಆಗ್ತಿದೆಯಾ ಇಲ್ಲ, ನಾವೆಲ್ಲ ಮಾತಾಡ್ತಾ ಇರೋದು ಜಸ್ಟು ಅವ್ರ ಮನೆಗಳ ಥರನೇ ಮ ಹೆಣ್ಮಕ್ಳ ಥರನೇ ಹೆಣ್ಮಕ್ಳು, ಸೌಜನ್ಯ, ಅನನ್ಯ ಭಟ್ಟು, ವೇದಾವಲಿ, ಈ ಥರ ತುಂಬ ಜನ ಸತ್ತೋಗಿದ್ದಾರೆ, ಅಂದರೆ ಪ್ರಾಣ ಕಳ್ಕೊಂಡಿದ್ದಾರೆ. ಅಂಥವ್ರಿಗೊಂದು ನ್ಯಾಯ ಕೊಡ್ಸೋಕ್ಕೆ ಏನಾದರೂ ಒಂದು ಸ್ವಲ್ಪ ಹೋರಾಡಿ ನಮ್ಮ ಜೊತೇಲಿ, ಅಂದರೆ ಯಾರೇ ಆಗಿರ್ಬೋದು ತನಿಖೆ ಆಗಲಿ ಅಂತ ಹೇಳ್ತಾ ಇರೋದು. ಅದು ಮಹೇಶ್ ಶೆಟ್ಟಿನೇ ಆಗಿರ್ಬೋದು, ವಿಠಲ್ ರಾವೇ ಆಗಿರ್ಬೋದು, ವಿಠಲ್ ಗೌಡ ಅವರಾಗಿರ್ಬೋದು, ಈ ಸಂತೋಷ್ ರಾವೇ ಆಗಿರ್ಬೋದು, ಯಾರೇ ಆದರೂ ಯಾರೇ ತಪ್ಪು ಮಾಡಿದ್ರು ತನಿಖೆ ಆಗಲಿ, ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಅಂದ್ಬಿಡ್ದು. ದಣಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು ತನಿಖೆ ಮಾಡಿ ಅಂತ ಅಂದ್ಬಿಟ್ಟು ನಾವಷ್ಟೇ ಇದರಲ್ಲಿ ಕೇಳ್ತಾ ಇರೋದು. ಸೌಜನ್ಯ ಕೇಸು ಗುಡ್ ನ್ಯೂಸ್ ಅಂದರೆ ಅದರಲ್ಲಿ ಸ್ವಲ್ಪ ಅಟ್ಲೀಸ್ಟು ಇನ್ವೆಸ್ಟಿಗೇಷನ್ ನಡೆಯಕ್ಕೆ ಸ್ಟಾರ್ಟ್ ಆಗ್ತಿದೆ. ಸೊ ಅದರಿಂದ ಏನಾದರೂ ಒಂದು ಪಾಸಿಟಿವ್ ಆಗಿ ಯಾರು ಆರೋಪಿ, ಆ ತಪ್ಪು ಮಾಡಿದ್ರು ಯಾರು ಅಂತ ತಿಳ್ಕೊಬೋದು ಅನ್ನುವಂಥ ಒಂದು ಖುಷಿಯಲ್ಲಿ ನಾವು ವೀಡಿಯೋಗಳನ್ನ ಮಾಡೋದು. ಸೊ ಹೆಣ್ಮಕ್ಳಿಗೆ ದಯವಿಟ್ಟು ಮರ್ಯಾದೆ ಕೊಟ್ಟು ಕಮೆಂಟ್ ಹಾಕಿ. ಸೊ ಅವ್ರು ಹೇಳ್ತಾರೆ ವಿಠಲ್ ರಾವು ಮತ್ತು ಮಹೇಶ್ ಶೆಟ್ಟಿ ಸರು ಅವರೆಲ್ಲ ದುಡ್ಡು ಕೊಟ್ಬಿಟ್ಟು ಸಂತೋಷ್ ರಾವ್ನ ಬೆಳೆಸಿದ್ದಾರೆ ಅಂತ ಅಂದ್ಬಿಟ್ಟು. ಎಲ್ಲದಕ್ಕೂ ಸಾಕ್ಷಿ ಕೇಳ್ತಿರಲ್ಲ, ಅದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಸೊ ನಮ್ಮ ನಮಗೂ ಸ್ವಲ್ಪ ಸಾಕ್ಷಿಗಳನ್ನ ಕೊಡಿ. ಅವಾಗ ಯೂಟ್ಯೂಬ್ ಚಾನಲಲ್ಲಿ ಮಾತಾಡೋದೇ ಎಲ್ಲರೂ ನಿಲ್ಲಿಸ್ಬಿಡ್ತಾರೆ. ಸೊ ನಕ್ಸಲ್ ಮಹೇಶ್ ಶೆಟ್ಟಿ ಅವರು ನಕ್ಸಲೈಟ್ ಗುಂಪಲ್ಲಿ ಸೇರಿದ್ದಾರೆ ಅಂತ ಬಾಯಿಗೆ ಬಂದಂಗೆ ಕಮೆಂಟ್ ಹಾಕೋ ಬದಲು ಹೇಳ್ಬೋದಲ್ವಾ? ಸೊ ಒಬ್ರು ಕಮ ಕವಿತಾ ನಾಗರಾಜ್ ಅನ್ನೋರು ಒಂದು ಹೆಣ್ಮಗಳು, ಅವರು ಪಾಸಿಟಿವ್ ಆಗಿ ಕಮೆಂಟ್ ಹಾಕಿದ್ರೆ ನೀವು ಅವರಿಗೆ ಸಂತೋಷ್ ರಾವ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿನಗೆ ಅವ್ನು ಏನೂ ಮಾಡಿಲ್ಲ ಅಂತಂದರೆ ಅವ್ನು ನಿರಪರಾಧಿ ಅಂತ ಅಂದ್ಬಿಟ್ಟು ಮಾ ಕಮೆಂಟ್ ಹಾಕ್ತಿರಲ್ಲ. ಯಾಕೆ ದಣಿಗಳ ಫ್ಯಾಮಿಲಿ ತೊಗೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಮನೆ ಹೆಣ್ಮಕ್ಳು ಸೇಫ್ ಆಗಿದ್ದರೆ ನಮಗೊಂದು ಪ್ರೂವ್ ಆಗುತ್ತೆ ನಿರಪರಾಧಿಗಳು ಅಂತೇಳಿ. ಹಂಗೆ ಮಾಡ್ಬೋದಲ್ವಾ? ದಯವಿಟ್ಟು ಮರ್ಯಾದೆ ಕೊಟ್ಟು ಕಮೆಂಟ್ ಹಾಕಿ, ಹೇಗೇಗೋ ಕಮೆಂಟ್ ಹಾಕಬೇಡಿ. BadComments ಹಾಕಿ ನಿಮ್ಮ ಅಭಿಪ್ರಾಯ ಹಾಕೋದ್ರಲ್ಲಿ ಏನೂ ನಿಮಗೆ ಪ್ರಯೋಜನ ಬರಲ್ಲ. ಅದ್ರ ಬದಲು ನಿಮ್ಮ ಅಭಿಪ್ರಾಯನ ಪಾಸಿಟಿವ್ ಆಗಿ ಹಾಕಿ, ರೆಸ್ಪೆಕ್ಟ್ಫುಲ್ ಆಗಿರಲಿ. ದಯವಿಟ್ಟು ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟು ಮಾತಾಡಿ. ಆರೋಪಿ ಯಾರೇ ಇರಲಿ, ತನಿಖೆ ಆಗಲಿ ಅನ್ನುವಂಥ ಮನಸ್ಥಿತಿನ ತಂದ್ಕೊಳ್ಳಿ ಅಂತ ನಾವು ಹೇಳ್ತಾ ಇರೋದಷ್ಟೇ. ಸೊ ಏಕೆಂದರೆ ತುಂಬ ಜನ ಹೆಣ್ಮಕ್ಳು ಹೋಗಿ ಪ್ರಾಣ ಕಳ್ಕೊಂಡಿದ್ದಾರೆ. ನಿಮ್ಮನೆ ಹೆಣ್ಮಕ್ಳು ಥರನಲ್ವಾ, ಅದು ಒಂದು ಹೆಣ್ಮಗು ಅಲ್ವಾ? ಸ್ವಲ್ಪ ಕರುಣೆ ಕನ್ಸನ್ ಇರಲಿ. ಆಮೇಲೆ ದಯವಿಟ್ಟು ಯಾರೇ ಆಗಿರಲಿ ಅದಕ್ಕೆ ತನಿಖೆ ಆಗಲಿ ಶಿಕ್ಷೆ ಆಗಲಿ ಅನ್ನೋದಷ್ಟೇ ನಮ್ಮ ಇಂಟೆನ್ಷನು, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ನಮ್ಮ ರಿಕ್ವೆಸ್ಟೇ ಅದ್ರ ಬಗ್ಗೆ ತನಿಖೆ ಆಗಲಿ, ಅದನ್ನಲ್ಲೇ ಮುಚ್ಚಾಕ್ಬಿಡಿ, ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ ಅಂತಂದ್ಬಿಟ್ಟು. Please do comments in respectful way and thank you so much for watching the video. Finally, justice for Soujanya. Thank you.